Bengaluru ಉತ್ತರ ತಾಲೂಕು ದಾಸನಪುರ ಹೋಬಳಿ ಗ್ರಾಮದ ಸರ್ವೆ ನಂಬರ್ 13/1, 14/1, 14/2, 18/2 ಹಾಗೂ 20 ಮತ್ತು 21ರಲ್ಲಿ ಕಡತ ಸಂಖ್ಯೆ ACN/CR 15/2021 ಹಾಗೂ 22 ಅನಧಿಕೃತ ಬಡಾವಣೆ ನಿರ್ಮಿಸುತ್ತಿರುವ ಬಗ್ಗೆ ಉಪ ತಹಶೀಲ್ದಾರ್ ದಾಸನಪುರ ನಾಡ ಕಚೇರಿಯವರ ಮೌಖಿಕ ಆದೇಶದಂತೆ ರಾಜಸ್ವ ನಿರೀಕ್ಷಕರು ದಾಸನಪುರ ವೃತ್ತ 1 ಅವರು ವರದಿ ಸಲ್ಲಿಸಿದ್ದು, ವರದಿಯಲ್ಲಿ ಹೊಸಹಳ್ಳಿ ಪಾಳ್ಯ ಗ್ರಾಮದ ಸರ್ವೆ ನಂಬರ್ಗಳ ಜಮೀನು ಹಾಲಿ ಪಹಣಿಯಂತೆ ಕೆ ಸರೋಜಾ ಬಿನ್ ಲೇಟ್ ಕೇಶವಮೂರ್ತಿ ಮತ್ತು ಸುಜಾತಾ ಕೆ ಕೇಶವಮೂರ್ತಿ ಜಂಟಿಯಾಗಿ ಎಂಆರ್ ನಂಬರ್ 07/2021 ಹಾಗೂ 22ರಂತೆ ಖಾತೆ ಬದಲಾವಣೆ ನಿರ್ಮಿಸಿದ್ದು, ಈ ಬಗ್ಗೆ ಸ್ಥಳ ಪರಿಶೀಲನೆ ಸಹ ಮಾಡಲಾಗಿರುತ್ತೆ. ಈ ಬಡಾವಣೆ ನಿರ್ಮಾಣ ಮಾಡುತ್ತಿರುವುದು ಹಸಿರು ವಲಯಕ್ಕೆ ಸೇರಿದ ಸ್ವತ್ತಾಗಿರುತ್ತದೆ ಮತ್ತು ಯಾವುದೇ ಪ್ರಾಧಿಕಾರದಿಂದ ಅನುಮತಿಯಾಗಲಿ ಅಥವಾ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಆಗಿರುವುದಾಗಲಿ ಕಂಡುಬಂದಿರುವುದಿಲ್ಲ. ಆದ್ದರಿಂದ ಜಮೀನಿನ ಸರ್ವೆ ನಂಬರ್ಗಳಲ್ಲಿನ ಪಹಣಿ ಕಾಲಂ 11ರಲ್ಲಿ ಅನಧಿಕೃತ ಬಡಾವಣೆ ಕ್ರಯದ ವಹಿವಾಟು ನಿರ್ಬಂಧಿಸಿದೆ ಎಂದು ನಮೂದು ಮಾಡಲು ಉಪವಿಭಾಗಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಬಹುದಾಗಿದೆ ಮತ್ತು ಖಾತೆದಾರರ ವಿರುದ್ಧ ಅನಧಿಕೃತ ಬಡಾವಣೆ ನಿರ್ಮಾಣದ ಬಗ್ಗೆ ಆರಕ್ಷಕ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲು ಮತ್ತು ಈ ಬಗ್ಗೆ ಖಾತೆದಾರರಿಗೆ ತಿಳುವಳಿಕೆ ನೀಡಿ ದಾಖಲಾತಿಗಳನ್ನು ಒದಗಿಸಲು ನೋಟಿಸ್ ನೀಡಿ ನಂತರ ಬದಲಾವಣೆ ತೆರವುಗೊಳಿಸುವ ಸುತ್ತೋಲೆ ವರದಿಯನ್ನ ಸಲ್ಲಿಸಿರುತ್ತಾರೆ. ಪ್ರಕರಣ ಹೀಗಿದ್ದರೂ ಸಹ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ರಾಜಸ್ವ ನಿರೀಕ್ಷಕರು ಇಬ್ಬರು ಉಪವಿಭಾಗಾಧಿಕಾರಿಗಳ ಆದೇಶವನ್ನ ತೂರಿ ಅಕ್ರಮ ಬಡಾವಣೆ ನಿರ್ಮಿಸುವವರ ಜೊತೆ ಶಾಮೀಲಾಗಿ ಅನಧಿಕೃತ ಜಮೀನಿನ ಜಾಗವನ್ನು ಅಧಿಕೃತವೆಂದು ಮಾಡಲು ಹೊರಟಿದ್ದಾರೆ. ಅವರು ಎಂಜಲು ಕಾಸಿನ ಆಸೆಗೆ ತಮ್ಮ ಅಧಿಕಾರದ ವ್ಯಾಪ್ತಿಯನ್ನ ಮೀರಿ ನಿಯಮಗಳನ್ನೆಲ್ಲ ಮರೆದು ನಿಯಮಬಾಹಿರವಾಗಿ ಅನಧಿಕೃತ ಬಡಾವಣೆ ನಿರ್ಮಾಣಕ್ಕೆ ಕುಮ್ಮಕ್ಕು ನೀಡುತ್ತಿರುವ ನಿಯತ್ತಿಲ್ಲದ ಈ ಇಬ್ಬರು ಅಧಿಕಾರಿಗಳ ಕೂಡಲೇ ತನಿಖೆ ನಡೆಸಿ ಶಿಸ್ತು ಕ್ರಮ ಕೈಗೊಂಡು ಅಮಾನತು ಮಾಡಬೇಕು. ಇಲ್ಲದಿದ್ದರೆ ಇನ್ನಷ್ಟು ಅನಧಿಕೃತ ಜಾಗಗಳನ್ನು ಅಧಿಕೃತ ಮಾಡುತ್ತಾರೋ ಯಾರಿಗೆ ಗೊತ್ತು? ಇವರಿಬ್ಬರ ಮಹಿಮೆಯನ್ನ ಆ ದೇವರೇ ಬಲ್ಲ.
ಇದು ಸರ್, ಝೂಮ್ ಮಾಡ್ಕೊಳ್ಳಿ.
ಹಾಕೈತೆ ಫುಲ್ಲು.
ಸುಮಾರು ರೋಡ್ ರೋಸ. ಅನ್ಲೋಡ್ ಆಯಿತು.